ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ ಅಂತ ಎರಡು ಸತಿ ಹೇಳ್ತಾ ಇದ್ದೆ.
<laughs> ಯಾಕೆ ಎರಡು ಸಲ?
ಯಾಕೆ ಅಂತಂದ್ರೆ ನಾನು ಹೇಳಿದ ಮಾತುಗಳನ್ನು ಕನಿಷ್ಠ ಪಕ್ಷ ಎರಡು ಸತಿ ಕೇಳಿ.
ಕರೆಕ್ಟ್.
<laughs>
ಓಕೆ ಸರ್, ಕಳೆದ ಸಂಚಿಕೆಯಲ್ಲಿ ನಾವು ಇನ್ಶೂರೆನ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಅದರಲ್ಲಿ ಎಂಟು ವಿಧದ life insurance ಇರುತ್ತೆ ಅಂತ ಈಗಾಗಲೇ ಅದರಲ್ಲಿ ಐದು ಟೈಪ್ಸ್ನ ನಾವು ಕವರ್ ಮಾಡಿದ್ವಿ. ಇನ್ನು ಉಳಿದ ವಿಧಗಳು ಯಾವುದು ಯಾವುವು ಮತ್ತೆ ಅದರಲ್ಲಿ ಇಂಪಾರ್ಟೆಂಟ್ ಅಥವಾ ನೀವು ಸಜೆಸ್ಟ್ ಮಾಡುವಂತಹ ಸೂಕ್ತವಾದ ಇನ್ಶೂರೆನ್ಸ್ ಯಾವುದು, ಯಾಕೆ ಅಂತ ತಿಳಿಸ್ಕೊಡಿ.
ಕಳೆದ ಸಂಚಿಕೆಯಲ್ಲಿ ಐದು ವಿಧದ ಇನ್ಶೂರೆನ್ಸ್ ಅನ್ನು ಕವರ್ ಮಾಡಿದ್ದೇನೆ.
ಹ್ಮ್
ಎಷ್ಟು ಜನ ಆ ಎಪಿಸೋಡನ್ನು ನೋಡಿದ್ದಾರೆ ಅನ್ನುವ ಮಾಹಿತಿ ನನ್ನ ಹತ್ರ ಇಲ್ಲ. ಅದರಿಂದಾಗಿ ಸಂಕ್ಷಿಪ್ತವಾಗಿ ನಾನು ಮತ್ತೊಮ್ಮೆ ಯಾವುದನ್ನು ಕವರ್ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದೇನೆ.
ಖಂಡಿತ.
ಒಂದು ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತಂದ್ರೆ, ಯಾರಿಗಾದರೂ ಏನನ್ನಾದರೂ ಹೇಳಬೇಕು ಅಂತಿದ್ರೆ ಮೊದಲು ಏನನ್ನು ಹೇಳುತ್ತೇವೆ ಅಂತ ಹೇಳಬೇಕಂತೆ, ಅದಾದ್ಮೇಲೆ ಹೇಳಬೇಕಂತೆ, ಅದಾದ್ಮೇಲೆ ಏನನ್ನು ಹೇಳಿದ್ದೇವೆ ಅಂತ ನೆನಪಿಸ್ಬೇಕಂತೆ. ಇದು ಪಬ್ಲಿಕ್ ಸ್ಪೀಕಿಂಗಿನ ಮುಖ್ಯವಾದ ಸೂತ್ರ. ಲೈಫ್ ಇನ್ಶೂರೆನ್ಸ್ನಲ್ಲಿ ಎಂಟು ವೆರೈಟಿ. ಮೊದಲನೇದ್ದು term life insurance or term plan, ತುಂಬ ಒಳ್ಳೆಯದು, ಅದರ ಬಗ್ಗೆ ಇನ್ನೂ ಸ್ವಲ್ಪ ಮಾತಾಡೋನು ಇದ್ದೇನೆ. ಎರಡನೆಯದ್ದು ಹೋಲ್ life insurence, ಜೀವನ ಪರ್ಯಂತರ ಹಣವನ್ನು ಕಟ್ಟುವುದು. ನಾನು ಇಲ್ಲ ಅಂತಾದಾಗ ನಮ್ಮ ವಾರಸುದಾರರಿಗೆ ಅಥವಾ ಸಕ್ಸೆಸರಿಗೆ ಒಂದು ದೊಡ್ಡ ಮೊತ್ತ ಬರುತ್ತೆ. ಟರ್ಮ್ ಇನ್ಶೂರೆನ್ಸ್ನಲ್ಲಿ ಒಂದು ದೊಡ್ಡ ನೆಗೆಟಿವ್ ಪಾಯಿಂಟ್ ಏನು ಅಂತಂದ್ರೆ, ಅಂದರೆ ನೆಗೆಟಿವ್ ಪಾಯಿಂಟ್ ಅಂತ ಜನ ತಿಳ್ಕೊಳ್ಳೋದು ಏನು ಅಂತಂದ್ರೆ, ನಾನು ಹಣವನ್ನು ಕಟ್ಟಿಕೊಂಡು ಕಟ್ಟಿಕೊಂಡು ಹೋಗುತ್ತೇನೆ, ಕೊನೆಯಲ್ಲಿ ಅರವತ್ತು ವರ್ಷಕ್ಕೋ ಎಪ್ಪತ್ತು ವರ್ಷಕ್ಕೋ ಎಪ್ಪತ್ತೈದು ವರ್ಷಕ್ಕೋ ನಾನು ಇನ್ನೂ ಜೀವಂತವಾಗಿದ್ದೇನೆ, ಆಯುಷ್ಯ ಇನ್ನೂ ಮುಂದುವರಿತಾ ಇದೆ ಅಂತಂದ್ರೆ ನಿಮ್ಮ ಮನೆಗೆ ಒಂದು ರೂಪಾಯಿ ಕೂಡ ಬರುವುದಿಲ್ಲ. ನಾನು ಇಲ್ಲ ಅಂತಾದ್ರೆ ಮಾತ್ರ ದೊಡ್ಡ ಮೊತ್ತ ಬರುತ್ತೆ. ಮೂರನೇ insurance unit linked insurance plan.
ಹ್ಮ್
ಎಲ್ಲರೂ ಕೂಡ ಮಾಡಿಸಿರ್ತಾರೆ, ನಿಮ್ಮ ಹತ್ರ ಒಂದು ಪಾಲಿಸಿ ಇದ್ದೇ ಇರುತ್ತೆ. ಐದು ವರ್ಷಕ್ಕೆ ಇಷ್ಟು ಅಂತ ಹಣವನ್ನು ಕಟ್ಕೊಂಡು ಹೋಗ್ತೀರಿ ಮತ್ತು ಐದನೇ ವರ್ಷದ ಮೇಲೆ ಕಟ್ಟುವ ಅಗತ್ಯತೆ ಇಲ್ಲ, ಕಟ್ಟಿದ್ರೂ ತೊಂದರೆ ಇಲ್ಲ. ಮತ್ತು ಅದಾದ ಮೇಲೆ ವರ್ಷಕ್ಕೆ ಇಷ್ಟು ಅಂತ ಹಣವನ್ನು ಕೊಡ್ತಾರೆ. ಇನ್ನೂ ಇಪ್ಪತ್ತೈದು ಮೂವತ್ತು ವರ್ಷ ನೀವು ಯಾವ ರೀತಿ ಮಾಡಿದ್ರು ಮತ್ತು ಆ ಸಮಯದಲ್ಲಿ ನೀವಿಲ್ಲ, ಅದಕ್ಕೆ ನಾವು ಇಂಗ್ಲೀಷಲ್ಲಿ ಇವೆಂಚುಯಾಲಿಟಿ ಅಂತ ಕರಿತೇವೆ.
ಹ್ಮ್
ನೀವಿಲ್ಲ ಅಂತಂದ್ರೆ ಅದೇನು ಸಮ್ ಅಶ್ಯೂರ್ಡ್ ಇದೆ, ಆ ದುಡ್ಡನ್ನು ನಿಮ್ಮ ಕುಟುಂಬಕ್ಕೆ ಕೊಡಲಾಗುವುದು. ಆಗ್ಲೇ ಹೇಳಿದೆ, ಬಹಳ ಇಂಪಾರ್ಟೆಂಟು, ಮನೆಯಲ್ಲಿ ಬ್ರೆಡ್ ವಿನರ್ ಇಲ್ಲ ಅಂತಂದ್ರೆ ಬ್ರೆಡ್ಡಿನ ಸಪ್ಲೈ ನಿಲ್ಲಬಾರದು, ಅನ್ನದ ವ್ಯವಸ್ಥೆ ನಿಲ್ಲಬಾರದು ಅನ್ನೋದಕ್ಕೆ life insurance ಇರುವಂತಹದ್ದು.
ಮುಂದಿನ variety of insurance endowment plan. ಕಳೆದ ಸಂಚಿಕೆಯಲ್ಲಿ ಡೀಟೇಲ್ ಆಗಿ ಮಾತಾಡಿದ್ದೇನೆ. ನಾನು ಎಂಡೋಮೆಂಟ್ ಪ್ಲಾನ್ ಅಂತ ಹೇಳಿದೆ, ವರ್ಷಕ್ಕೊಮ್ಮೆ ಕಟ್ಟುವುದು. ಇಲ್ಲಿ ನಮ್ಮ ವೀಕ್ಷಕರು ಒಂದು ವಿಚಾರ ಅರ್ಥ ಮಾಡ್ಕೋಬೇಕು.
ಹ್ಮ್
ವರ್ಷಕ್ಕೊಮ್ಮೆ ಕಟ್ಟಬೇಕು ಅಂತಿಲ್ಲ, ನಿಮಗೆ ಯಾವುದು ಅನುಕೂಲವೋ ಆ ಥರ ಕಟ್ಬೋದು. ಮೂರು ತಿಂಗಳಿಗೊಮ್ಮೆ ಕಟ್ಬೋದು, ಆರು ತಿಂಗಳಿಗೊಮ್ಮೆ ಕಟ್ಬೋದು, ವರ್ಷಕ್ಕೊಮ್ಮೆ ಕಟ್ಟಬಹುದು. ಯಾವುದು ಶ್ರೇಷ್ಠ? ವರ್ಷಕ್ಕೊಮ್ಮೆ ಕಟ್ಟುವುದು ಶ್ರೇಷ್ಠ ಅನ್ನುವಂಥದ್ದು ನನ್ನ ಅನಿಸಿಕೆ. ಯಾಕಂತಂದ್ರೆ ನೀವೇನಾದರೂ ಮೂರು ತಿಂಗಳಿಗೊಮ್ಮೆ ಕಟ್ತೇನೆ ಅಂತ ನಿರ್ಧಾರವನ್ನು ತಗೊಂಡು ಮೂರು ತಿಂಗಳ ಮೇಲೆ ಕಟ್ಟಲಿಲ್ಲ ಅಂತಂದ್ರೆ ನಿಮ್ಮ ವಿಮೆ ಅಲ್ಲಿಗೆ ನಿಂತು ಹೋಗುತ್ತೆ. ಆ ಸಂದರ್ಭದಲ್ಲಿ ಏನಾದರೂ ಎವೆಂಚುಯಾಲಿಟಿ ಆಯಿತು, ಏನಾದರೂ ತೊಂದರೆ ಆಯಿತು ಅಂತಂದ್ರೆ ನಿಮ್ಮ ಕುಟುಂಬಕ್ಕೆ ಹಣ ಸಿಕ್ಕೋದಿಲ್ಲ. ಆದ್ದರಿಂದ ವರ್ಷಕ್ಕೊಮ್ಮೆ ಅಲಾರಾಮ್ ಇಟ್ಕೊಂಡು ನೀವು ಅದನ್ನು ಪಾಲನೆ ಮಾಡ್ತಾ ಹೋಗ್ಬೋದು. ಇಲ್ಲ ನಿಮ್ಮ ಇನ್ಶೂರೆನ್ಸ್ ಕಂಪನಿಯವರು ನಿಮಗೆ ರಿಮೈಂಡರ್ ಅನ್ನು ಕೂಡ ಕಳಿಸಿಕೊಡ್ತಾರೆ.
ಓಕೆ.
ಆಮೇಲೆ ಎಂಡೋಮೆಂಟ್ ಪ್ಲಾನ್ ಯಾಕೆ ಒಳ್ಳೆಯದು ಅಂತ ಹೇಳಿದೆ, ನಿಮಗೆ ಕೊನೆಯಲ್ಲಿ ಒಂದು ದೊಡ್ಡ ಮೊತ್ತ ಬರುತ್ತೆ, ಸಮ್ ಅಶ್ಯೂರ್ಡ್. ಕಳೆದ ಸಂಚಿಕೆಯಲ್ಲಿ ನಾನು ಎಂಡೋಮೆಂಟ್ ಪ್ಲಾನ್ ವರೆಗೂ ಮಾತಾಡಿದ್ದೆ. ಈಗ ನಾನು ರಿಟೈರ್ಮೆಂಟ್ ಪ್ಲಾನಿನ ಬಗ್ಗೆ ಮಾತಾಡ್ತಾ ಇದ್ದೇನೆ. ನಿಮಗೀಗ ಮೂವತ್ತು ವರ್ಷ ಆಗಿದೆ. ನೀವು ಪ್ರತಿ ವರ್ಷ ಇಷ್ಟು ಹಣ ಅಂತ ಹಾಕೊಂಡು ಹೋದ್ರೆ ಅರವತ್ತನೇ ವಯಸ್ಸಿಗೆ ಒಂದು ದೊಡ್ಡ ಮೊತ್ತವನ್ನು ನಿಮಗೆ ಕೊಡಲಾಗುವುದು, ಅಲಾಂಗ್ ವಿತ್ the bonus. ಇಲ್ಲಿ ಬೋನಸ್ ಅನ್ಬೇಕಾದ್ರೆ ಇನ್ನೊಂದು ವಿಚಾರವನ್ನು ನಿಮ್ಮ ಮುಂದೆ ಇಡಲೇಬೇಕಾಗುತ್ತೆ. ನಾವು ಸಾಮಾನ್ಯವಾಗಿ ಇನ್ಶೂರೆನ್ಸ್ ಬಗೆಗೆ ಜನರಿಗೆ ತಿಳುವಳಿಕೆಯನ್ನು ಕೊಡುವ ಸಂದರ್ಭದಲ್ಲಿ ಏನು ಹೇಳ್ತೀವಿ ಅಂತಂದ್ರೆ, ಇನ್ಶೂರೆನ್ಸ್ನಲ್ಲಿ ನೀವು ಇಟ್ಟ ಹಣಕ್ಕೆ, ನೀವು ಇನ್ಶೂರೆನ್ಸ್ನಲ್ಲಿ ಡಿಪಾಸಿಟ್ ಇಟ್ಟ ಹಣಕ್ಕೆ ಆರು ಪರ್ಸೆಂಟ್ವರೆಗೂ ನಿಮಗೆ ಲಾಭವನ್ನು ಕೊಡ್ತಾರೆ. ಅಂದರೆ ಫಿಕ್ಸಡ್ ಡಿಪಾಸಿಟಲ್ಲಿ ಸಿಕ್ಕುವುದು ಏಳರಿಂದ ಎಂಟು, ಇನ್ಶೂರೆನ್ಸಲ್ಲಿ ಬರೋದಕ್ಕೆ ಕೇವಲ ಆರು ಪರ್ಸೆಂಟ್.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಸುಮಾರು ಜನ ನನಗೆ ಪ್ರಶ್ನೆ ಹಾಕ್ತಾರೆ, Dr. Bharath Chandra ಆರು ಪರ್ಸೆಂಟ್ ಏನೋ ಆಯಿತು, ಆದರೆ ಹತ್ತು ಪರ್ಸೆಂಟ್ ಬೋನಸ್ ಕೊಡ್ತಾರಲ್ಲ, ಅಲ್ಲಿಗೆ ಆರು ಪ್ಲಸ್ ಹತ್ತು ಹದಿನಾರು ಪರ್ಸೆಂಟ್ ಆಯಿತು, ಹದಿನಾರು ಪರ್ಸೆಂಟು ಬೇರೆ ಎಲ್ಲಿಯೂ ಸಿಕ್ಕುವುದಿಲ್ಲ. ಇಲ್ಲಿ ಒಂದು ಸಣ್ಣ ತಪ್ಪನ್ನು ನೀವು ಮಾಡಿದ್ದೀರಿ. ಏನು ಅಂತಂದ್ರೆ, ಆ ಇನ್ಶೂರೆನ್ಸ್ ಅಡ್ವೈಸರ್ ನಿಮಗೆ ಬಿಡಿಸಿ ಹೇಳಿಲ್ಲ, ನೀವು ಅವರ ಹತ್ರ ಕೇಳಿಲ್ಲ.
ಹ್ಮ್
ಹತ್ತು ಪರ್ಸೆಂಟ್ ಬೋನಸ್ ಅಂತ ಬರುವಂತದ್ದು ಈ ಐದು ಪಾಯಿಂಟ್ ಐದು ಪರ್ಸೆಂಟ್ ಏನು ಇನ್ಶೂರೆನ್ಸ್ ಅವರು ಕೊಡ್ತಾರೆ ಅದರ ಮೇಲೆ ಹತ್ತು ಪರ್ಸೆಂಟ್, ಅಂದರೆ five point five plus ten percent ಅಂದಾಜು ಆರು ಪರ್ಸೆಂಟ್.
ಹ್ಮ್
ನೀವು ಅದನ್ನು ಹದಿನಾರು ಪರ್ಸೆಂಟ್ ಅಂತ ಪರಿಗಣಿಸಬಾರದು. ಇದನ್ನು ಒತ್ತಿ ಒತ್ತಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ವೃತ್ತಿಯಲ್ಲಿ ಡಾಕ್ಟ್ರು, ವೈದ್ಯ, ನನಗೂ ಕೂಡ ಇನ್ಶೂರೆನ್ಸ್ ಬಗ್ಗೆ ಅರಿವು ಇರಲಿಲ್ಲ ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ.
ನಾನೂ ಕೂಡ ತಪ್ಪಾಗಿ ತಿಳಿದುಕೊಂಡು ಹದಿನಾರು ಪರ್ಸೆಂಟ್ ಬರುತ್ತೆ ಅಂತ ಹಣವನ್ನು ಹಾಕ್ತಾ ಇದ್ದೆ. ಆದ್ದರಿಂದ ನಿಮಗೆ ರಿಟೈರ್ಮೆಂಟ್ ಪ್ಲಾನ್ನಲ್ಲಿ ಕೂಡ ತುಂಬಾ ಕಮ್ಮಿ ಹಣ ಬರುತ್ತೆ. ಆದ್ದರಿಂದ ನಾಲ್ಕು ಸತಿ ಯೋಚನೆ ಮಾಡಬೇಕಾಗುತ್ತೆ ರಿಟೈರ್ಮೆಂಟ್ ಪ್ಲಾನನ್ನು ನಮ್ಮದಾಗಿಸ್ಕೊಳ್ಬೇಕೋ ಬೇಡವೋ ಅಂತ. ರಿಟೈರ್ಮೆಂಟ್ ಪ್ಲಾನ್ನಲ್ಲಿ ಜೀವನ ಪರ್ಯಂತರ ಉಳಿತಾಯ ಮಾಡಿದ್ದನ್ನು ಅಲ್ಲಿ ಹಾಕ್ಕೊಂಡು ಹೋಗ್ತೀರಿ ಮತ್ತು ಅಕಸ್ಮಾತ್ ಮಧ್ಯದಲ್ಲಿ ಏನಾದರೂ ಪಾಲಿಸಿ ಹೋಲ್ಡರ್ ಇಲ್ಲ ಅಂತಂದ್ರೆ ಸಮ್ ಅಶ್ಯೂರ್ಡ್ ಹಣ ನಿಮ್ಮದಾಗುತ್ತೆ.